ಆಸೆ ಇರೋದು ಬಹುಶಃ ನೀವು ಹೇಳ್ತಾ ಇರೋದು ಆ ತರನೇ ಅನ್ಕೋತೀನಿ. ತಾಲೂಕಲ್ಲಿರಂತವ್ರು ಯಾರೋ ಮೊದ್ಲಿಂದ ಸೇವೆ ಮಾಡ್ಕೊಂಡು ಬಂದಿರಂತವ್ರು ಅವ್ರಿಗೊಂದು ಅವಕಾಶ ಕಲ್ಪಿಸ್ಕೊಟ್ರೆ ಒಳ್ಳೇದು ಅಂತ. ತಮ್
ಧಾರಾಳವಾಗಿ ನಾವು ನಿಮ್ಮ ಏನು ಮಾಡ್ತಾರೆ ಅವ್ರಿಗೆ ಉಪಕಾರ ಇರ್ತದೆ. ನಮ್ಗೇನಪ್ಪ ಅಂದ್ರೆ ಅಮ್ಮನವ್ರಿಗೆ ಒಬ್ರು ಮಾಡ್ಕೊಂಡು ಚೆನ್ನಾಗಿರ್ತದೆ, ಎಕ್ಸ್ಟ್ರಾ ಇನ್ನೊಬ್ರು ಸಹಾಯಕ ಪೂಜಾರಿ ಅವ್ರನ್ನ.
ಸಹಾಯಕ ಪೂಜಾರಿ
ಯಾಕಂದ್ರೆ ನಾಲ್ಕು ಜನ ನಾಲ್ಕು ದೇವ್ರುಗಳಿದೆ, ಅಭಿಷೇಕ ಮಾಡಿ ಮಾಡೋದು ಕಷ್ಟ ಆಗ್ತದೆ. ಒಬ್ರು ಸಾಲ ಇಬ್ರು ಮಾಡ್ಕೊಂಡ್ರೆ ಅವರು ನಮ್ಮ ಮುಜರಾಯಿಂದ ಮಾಡ್ಕೊಂಡು ದೇವಸ್ಥಾನ ಕ್ಲೀನ್ ಮಾಡೋದಕ್ಕೆ ಇಬ್ರು ಬರ್ತಾರೆ, ಒಳಗಡೆ ಒಬ್ರು ಹೊರಗಡೆ ಒಬ್ರು.
ಅಮ್ಮನವ್ರ ಗುಡಿಗೊಂದು ಆಗ್ಬೋದು ಆಗ್ಬೋದು. ಇಲ್ಲ ಆವಾಗ ಒಂದು ಸರಿ ಮಾತಾಡಿ, ಯಾರಾದ್ರೂ ನಿಮ್ಗೆ ಇದ್ರೆ ಈ ತರದವರು ಪೂಜೆ ಮಾಡ್ಬೇಕು ಪುನಸ್ಕಾರ ಮಾಡ್ಬೇಕು ಅಂತ ಸಲಹೆ ಇದ್ರೆ ಕೊಡ್ರಿ, ಸೇರ್ಕೊಂಡು ತೀರ್ಮಾನ ಮಾಡ್ಕೊಂಡು ಮಾಡೋಣ, ಅಭ್ಯಂತರ ಇಲ್ಲ. ಒಳ್ಳೆ ಮಾತು ಹೇಳಿದ್ರೆ ನೋಡ್ಕೊಂಡು ಅದನ್ನ ತೀರ್ಮಾನ ಮಾಡಿ ಯಾರು ಕೊಡ್ತೀರಾ ಕೊಡ್ರಿ, ನೋಡ್ಕೊಂಡು ಯಾರಾದ್ರೂ ಒಳ್ಳೆಯವ್ರಿಗೆ ನಾವು ಮಾಡೋಣ. ಯಾಕಂದ್ರೆ ನಮ್ಮ ತಾಲೂಕಿಗೆ ನಮ್ಮ ನಗರಕ್ಕೆ ಪ್ರಮುಖವಾದಂಥ ದೇವಸ್ಥಾನ, ಚೋಳರ ಕಾಲದ ಇತಿಹಾಸ ಇರೋಂಥ ದೇವಸ್ಥಾನ, ಅದರಿಂದ ಅದನ್ನ ಆರಾಧನೆ ಚೆನ್ನಾಗಿ ಆಗ್ಬರ್ಬೇಕು, ಶಿಸ್ತುಬದ್ಧವಾಗಿ ಆಗ್ಬರ್ಬೇಕು. ತಾವೆಲ್ಲರೂ ಕೂಡ ಸಲಹೆ ಕೊಟ್ಟು ನೀವು ಆಯ್ಕೆ ಮಾಡಿದ್ರೆ ನಮ್ಗೆ ಸಂತೋಷ ಅಷ್ಟೇ. ನೀವೆಲ್ಲ ಒಂದು ಸಲಹೆ ಕೊಟ್ಟು ಇಂಥವ್ರೇ ಆಗ್ಲಿ ಅಂದ್ರೆ ಅವ್ರಿಗೆ ಮಾಡೋಣ, ಸಂತೋಷ ಅನ್ಕೋತೀನಿ. ದಯವಿಟ್ಟು ಎಲ್ಲರೂ, ನಾವು ಲಘು ಉಪಹಾರ ಇಲ್ಲೇ ಊಟ ಮಾಡಿಲ್ಲ, ನಾನು ಲಘು ಉಪಹಾರ ಇಲ್ಲೇ ತಗೋತೀನಿ, ನಿಮ್ ಜೊತೆ ಎಲ್ಲ ಮಾತಾಡಿದ್ರೆ ನಮ್ಗೊಂದು ಅನುಕೂಲ ಆಗ್ತದೆ ಆ ಕಡೆಗ. ಹಾಗೇನೆ ನಾಳೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇದೆ. ದಯವಿಟ್ಟು ಕನ್ನಡ ಅಭಿಮಾನಿಗಳು, ಕರ್ನಾಟಕದ ಅಭಿಮಾನಿಗಳು ಎಲ್ಲರೂ ಕೂಡ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ತಾಲೂಕು ಕಚೇರಿಯಲ್ಲಿ ಬಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಬೇಕು ಅಂತ ತಮ್ಗೆ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಒಂದು ಸಣ್ಣ ಸೂಚನೆ, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು ಮಲ್ಲೇಶ್ ಸರ್ ಇವತ್ತು ಬಂದವ್ರೆ, D sorry D Y S P ಅವ್ರು ಮಲ್ಲೇಶ್ ಸರ್ ಇವತ್ತು ಬಂದವ್ರೆ. ತಾಲೂಕಲ್ಲಿ ಹೊಸಕೋಟೆ ಟೌನ್ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ಹೆವಿ ವೆಹಿಕಲ್ಗಳು ಬರಂಥದ್ದು, ಅದಕ್ಕೆಲ್ಲವಕ್ಕೂ ಕೂಡ ಒಂದು ಪರಿಹಾರ ಮಾಡಬೇಕು, ಒಂದು ಏನಾದ್ರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೆಲವೊಂದು ರಸ್ತೆಗಳನ್ನ ಒನ್ ವೇ ಆಗಿ ಪ್ರಾಯೋಗಿಕವಾಗಿ ಮಾಡಿಕೊಂಡು ಟ್ರಾಫಿಕ್ ಫ್ಲೋ, ಟ್ರಾಫಿಕ್ ಕಂಟ್ರೋಲ್ ಸಿಗ್ತದ ಅಂತ ನಾವು ನೋಡೋಣ. ಒಂದು ಹದಿನೈದು ಇಪ್ಪತ್ತು ದಿನ, ಒಂದು ತಿಂಗಳ ಅವಕಾಶ ಮಾಡಿಕೊಡ್ರಿ. ಅದಾದ್ಮೇಲೆ ಏನಾದ್ರೂ ಸರಿಯಾಗಿಲ್ಲ ಅಂತಂದ್ರೆ ಅದನ್ನ ಸರಿ ಕೂಡ ಮಾಡೋಣ. ಎಲ್ಲ ರೆಡಿ ಮಾಡಿಕೊಂಡು ಅದಾದ್ಮೇಲೆ ನಮ್ಗೆ ಇದು ಒಪ್ಪಿಗೆ ವ್ಯವಸ್ಥೆ ಅಂತಂದ್ರೆ ಅದನ್ನ ಗೆಜೆಟ್ ಮಾಡಿಕೊಂಡು ಒನ್ ವೇ ಮಾಡ್ಬೇಕಾಗ್ತದೆ. ಇವಾಗ ಪ್ರಥಮವಾಗಿ ಮೊದಲನೇ ಹಂತದಲ್ಲಿ ಇವಾಗ ನಾವು ಟ್ರಯಲ್ ಬೇಸಿಸ್ ಅಲ್ಲಿ ಮಾಡ್ತೀವಿ. ಟ್ರಯಲ್ ಬೇಸಿಸ್ ಅಲ್ಲಿ ಮಾಡಿದ್ದು ವರ್ಕೌಟ್ ಆದ್ರೆ ಆಮೇಲೆ ಪರ್ಮನೆಂಟ್ ಆಗಿ ಗೆಜೆಟ್ ಮಾಡಿ ಅದನ್ನ ಒನ್ ವೇಗಳನ್ನ ಮಾಡ್ತೀವಿ. ಆಗ್ಬೋದಲ್ಲ?